ಒಮ್ಮೆ ಒಬ್ಬ ರೈತ ಇದ್ದ. ಅವನು ಹಳ್ಳಿಯಲ್ಲಿ ವಾಸವಾಗಿದ್ದನು. ಅವನಿಗೆ ಮೂರು ಗಂಡು ಮಕ್ಕಳಿದ್ದರು. ಅವರು ಯಾವಾಗಲೂ ಪರಸ್ಪರ ಜಗಳವಾಡುತ್ತಿದ್ದರು. ರೈತ ತೀವ್ರ ಅನಾರೋಗ್ಯಕ್ಕೆ ಒಳಗಾದ. ತನ್ನ ಮಕ್ಕಳ ವರ್ತನೆಯಿಂದ ರೈತ ತುಂಬಾ ನೊಂದಿದ್ದ. ಒಂದು ದಿನ ರೈತನು ಮಕ್ಕಳ ಬಳಿ ಬಂದು ಕಟ್ಟು ಕಡ್ಡಿಗಳನ್ನು ತರಲು ಹೇಳಿದನು. ಅದನ್ನು ಮುರಿಯುವಂತೆ ಕೇಳಿಕೊಂಡನು. ಅವರು ತಮ್ಮ ಕೈಯಲಾದಷ್ಟು ಪ್ರಯತ್ನಿಸಿದರು, ಆದರೂ ಅವರಿಂದ ಮುರಿಯಲು ಸಾಧ್ಯವಾಗಲಿಲ್ಲ. ನಂತರ ರೈತನು ಕಡ್ಡಿಯನ್ನು ಕಟ್ಟನ್ನು ಬಿಚ್ಚಲು ಹೇಳಿದನು. ಕಡ್ಡಿಗಳನ್ನು ಮತ್ತೊಮ್ಮೆ ಮುರಿಯಲು ಹೇಳಿದನು. ಮಕ್ಕಳು ಅವುಗಳನ್ನು ಸುಲಭವಾಗಿ ಮುರಿದರು. ಆಗ ರೈತನು ಹೇಳಿದನು, ನಾವು ಒಗ್ಗೂಡಿ ಇದ್ದರೆ ನಮ್ಮನ್ನು ಮುರಿಯಲು ಯಾರೂ ಆಗುವುದಿಲ್ಲ ಮತ್ತು ನಾವು ಒಗ್ಗೂಡಿ ಇರದಿದ್ದರೆ ನಮ್ಮ ಏಕತೆಯನ್ನು ಯಾರು ಕೂಡ ಮುರಿಯಬಹುದು ಎಂದು ಹೇಳಿದನು. ಅವರ ಮಕ್ಕಳು ತಮ್ಮ ಪಾಠವನ್ನು ಕಲಿತರು ಮತ್ತು ಶಾಂತಿ ಬದುಕಲು ಪ್ರಾರಂಭಿಸಿದರು. ಏಕತೆಯಲ್ಲಿ ಇದೆ ದೊಡ್ಡ ಶಕ್ತಿ. ಈ ಸ್ಟೋರಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.